ನಮಸ್ಕಾರ ಎಲ್ಲರಿಗೂ, ಹೆಂಗದಿರ ಎಲ್ಲರೂ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಿಮಗೆ ಮತ್ತೊಮ್ಮೆ Malnad Cafe Koppa ಚಾನಲ್ಗೆ ಸ್ವಾಗತ ಹೇಳ್ತಾ ನಾನಿವತ್ತು ಒಂದು ವಿಶೇಷವಾದ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕೆ ವಿಶೇಷ ಅಂತಂದ್ರೆ, ದಾಂಪತ್ಯ ಜೀವನ ಅನ್ನೋದು ತುಂಬಾ ಒಂದು ಸುಂದರವಾದ ಜೀವನ. ಯಾಕೆಂದ್ರೆ ನಾವು ಹುಟ್ಟಿ ಬೆಳೆಯೋ ತನಕ ಹೆಣ್ಮಕ್ಳಾಗ್ಲಿ ಗಂಡ ಗಂಡು ಮಕ್ಕಳಾಗ್ಲಿ ಅಪ್ಪ ಅಮ್ಮನ ಜೊತೆ ಹೊಂದ್ಕೊಂಡಿರ್ತೀವಿ. ಆ ಮದುವೆ ಆದಮೇಲೆ ಆ ಬೇರೆ ಮನೆ ಹೆಣ್ಣು ಬೇರೆ ಮನೆ ಗಂಡು ಒಟ್ಟಾಗಿ ಸೇರಿ ಭಾವನೆಗಳು ಬೇರೆ ಇರ್ತವೆ, ನಮ್ಮ ಸಂಸ್ಕಾರಗಳು ಬೇರೆ ಇರ್ತವೆ, ಸಂಸ್ಕೃತಿಗಳು ಬೇರೆ ಇರ್ತವೆ, ಎರಡು ಮನೆದು ಎರಡು ಥರ ಇರುತ್ತೆ. ಹಾಗೆ ಇದ್ದಾಗ ನಡವಳಿಕೆಗಳು ಬೇರೆ ಇರ್ತವೆ, ವಿಚಾರಧಾರೆಗಳು ಕೂಡ ಬೇರೆ ಆಗಿರ್ಬೋದು. ಇದು ಏನೇ ಇದ್ರೂ ಕೂಡ ಆ, ಎರಡು ಜೀವಗಳು ಒಂದಾಗಿ ನಡೆಸುವಂಥದ್ದೇ ಮಧುರವಾದ ದಾಂಪತ್ಯ ಅಂತ ಹೇಳ್ಬೋದು. ಅಂತಹ ಒಂದು ದಾಂಪತ್ಯವನ್ನ ನಾನು ನಿಮಗೆ ತೋರ್ಸಕ್ಕೆ ಹೊರಟಿದ್ದೀನಿ. ಅಂದರೆ ನಮ್ಮ ಸೋದರ ಮಾವ ಅತ್ತೆ ಮದುವೆಯಾಗಿ ಇದು ಐವತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಅವ್ರು ಆಚರಿಸ್ಕೊತಾ ಇದ್ದಾರೆ. ಅದರ ಸುಂದರವಾದ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಲ್ಲಿ ಎಲ್ಲರೂ ಖುಷಿ ಪಟ್ಟರು, ಮಕ್ಕಳು ಎಲ್ಲ ಸಂಭ್ರಮದಿಂದ ಆಚರಿಸಿದ್ರು, ಮತ್ತು ಊರಿನವರು ಸಂಬಂಧಿಕರು ಎಲ್ಲರೂ ಸೇರಿ ನೃತ್ಯ ಮಾಡಿದ್ರು, ಆಟ ಆಡಿದ್ವಿ, ಎಲ್ಲನೂ ಖುಷಿಯಾಗಿ ಎಲ್ಲರೂ ಎಲ್ಲನೂ ತುಂಬ ಚೆನ್ನಾಗಿ ನೆರವೇರ್ತು. ಆ ಪುಟ್ಟ ವಿಡಿಯೋನ ನಾನು ನಿಮಗೆ ಮುಂದೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹಾಗೆಯೇ ಈ ಮೂಲಕ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹಾಗೆ ತುಂಬ ಜೀವನವನ್ನು ಆಚರಿಸಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಯಾರು ಬೇರೆ ಆಗೋದು ಬೇಡ, ಗಂಡ ಹೆಂಡತಿ ಯಾವಾಗಲೂ ಜೊತೆ ಜೊತೆಯಾಗಿರಲಿ ಅಂತ ಎಲ್ಲ ಜೋಡಿಗಳಿಗೂ ನಾವು ಹಾರೈಸೋಣ. ಹಾಗೆ ಇವರನ್ನು ಮಾದರಿಯಾಗಿ ಕೂಡ ಇಟ್ಕೊಳ್ಳೋಣ. ಯಾಕೆಂದರೆ ನಾವು ಅವ್ರನ್ನ ಚಿಕ್ಕಂದಿಂದ ನೋಡ್ತಾ ಇದೀವಲ್ಲ, ಅವ್ರು ಎಷ್ಟು ಚಿಕ್ಕ ಚಿಕ್ಕ ಜಗಳ ಆಡ್ತಿದ್ರು, ಎಷ್ಟು ಹುಸಿ ಮುನಿಸು ಮಾಡಿಸ್ಕೊಳ್ತಿದ್ರು ಒಂದೊಂದೇ ಗಳಿಗೆ. ಆದರೆ ಒಂದು ನಿಮಿಷನೂ ಕೂಡ ಅವ್ರು ಯಾವತ್ತೂ ಬಿಟ್ಟಿದ್ದಂತೂ ನಾನು ನೋಡಲಿಲ್ಲ. ಅಷ್ಟು ಜೊತೆ ಜೊತೆಯಾಗಿ ಅವರು ಬದುಕಿದವರು. ಚಿಕ್ಕ ಪುಟ್ಟ ಮುನಿಸುಗಳು, ಚಿಕ್ಕ ಪುಟ್ಟ ಕ ಮತ್ತೆ ದೊಡ್ಡ ದೊಡ್ಡ ಕಷ್ಟಗಳು ಬರಲಿ, ಏನೇ ಬರಲಿ ಜೊತೆಯಾಗಿ ಎದುರಿಸಿ ಅವರು ಈ ತುಂಬು ಜೀವನವನ್ನು ನಡೆಸಿದ್ದಾರೆ. ಹಾಗೆ ಎಲ್ಲರೂ ತುಂಬು ಜೀವನವನ್ನು ನಡೆಸುವಂತಾಗ್ಲಿ ಅಂತ ಎಲ್ಲ ದೇವರ ಹತ್ರ ಕೇಳ್ಕೊಳ್ತೀನಿ. ಹಾಗೆ ಈ ಚಾನಲ್ನ ನೀವು ಮೊದಲನೇ ಸಾರಿ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನೋಡೋಕೆ ಏನು ತಡ, ನೋಡೋಣ ಅಲ್ವಾ?
ನಮ್ಮ ಇವತ್ತಿನ ಮದುಮಕ್ಕಳ ಜೋಡಿಗೆ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಐವತ್ತು ವರ್ಷ ತುಂಬುತ್ತೆ. ಇವರ ತುಂಬ ದಾಂಪತ್ಯಕ್ಕೆ ಶುಭವನ್ನು ಹಾರೈಸ್ತಾ ಗಣೇಶ ಸ್ತುತಿಯಿಂದ ಇಲ್ಲಿ ಕಾರ್ಯಕ್ರಮಗಳು ಪ್ರಾರಂಭವಾದವು. ಹಾಗೆ ಎಲ್ಲರೂ ನೃತ್ಯ ಮಾಡಿದ್ವಿ, ಮತ್ತು ಕೆಲವೊಂದು ಆಟಗಳನ್ನು ಆಡಿದ್ವಿ, ಎಲ್ಲರೂ ಸೇರಿ ಊಟ ಮಾಡಿದ್ವಿ. ತುಂಬ ಸುಂದರವಾಗಿತ್ತು. ಈ ವಿಡಿಯೋ ಹೇಗಿದೆ ಅಂತ ಮುಂದೆ ನನಗೆ ಕಮೆಂಟಲ್ಲಿ ತಪ್ಪದೆ ತಿಳಿಸಿ. ಹಾಗೆ ದೊಡ್ಡವ್ರಿಗೆ, ಚಿಕ್ಕವ್ರಿಗೆ, ಮಕ್ಕಳಿಗೆ ಎಲ್ಲರಿಗೂ ಈ ರೀತಿಯಾಗಿ ಆಟ ಆಡಿಸಿದ್ದಾಯಿತು. ಹಾಗೆ ಬಹುಮಾನಗಳನ್ನು ಕೆಲವರು ಗಿಟ್ಟಿಸ್ಕೊಂಡ್ರು. ಆದರೆ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಈ ಕಾರ್ಯಕ್ರಮ.
ಅರಳಿ ಮರದಡಿ ತಳಿ ತಳಿರೊಡೆದೆರಡೆಲೆ. ಅರಳಿ ಮರದಡಿ ತಳಿ ತಳಿರೊಡೆದೆರಡೆಲೆ, ಅರಳಿ ಮರದಡಿ ತಳಿರೊಡೆದೆರಡೆಲೆ, ಅರಳಿ ಮರದಡಿ ತಳಿರೊಡೆದೆರಡೆಲೆ, ಅರಳಿ ಮರದಡಿ ಎರಡೆಲೆ.
ತಳಿರೊಡೆದೆಲೆ ಎರಡೆಲೆ.
ಓಕೆ ಓಕೆ ಮೂರು ಜನ ಇಲ್ಲಿ ನೋಡಿ. ಸಿಂಪಲ್ ಇಷ್ಟೇ. ಇದೇ ತರ ಟಾಸ್ಕ್ ಇರುತ್ತೆ, ಇದೇ ತರ ಒಂದು ಟಂಗ್ ಟ್ವಿಸ್ಟರ್ ಇರುತ್ತೆ, ಇದೇ ತರ ಒಂದು ಫನಿ ಕ್ವಶನ್ಸ್ ಇರುತ್ತೆ. ಅಟೆಂಡ್ ಮಾಡಿ. ಸಬಾಷ್, ಚುರುಕಿದ್ದಾರೆ ಚುರುಕಿದ್ದಾರೆ. ಒಂದು ತೋರಿಸ್ಬೇಕು, ತೋರಿಸ್ಬೇಕು ಮೇಲೆ ಮಾಡೇ ಅಲ್ವಾ? ಒಂದ್ ನಿಮಿಷ ಮುಗ್ದೋಯ್ತು.
ಆಮೇಲೆ ಮಕ್ಕಳಿಂದ ದೊಡ್ಡವರಿಂದ ಎಲ್ಲರಿಂದನೂ ನೃತ್ಯ ಕಾರ್ಯಕ್ರಮ ಕೂಡ ನಡೀತು.
ಬನ್ನಿ ಬನ್ನಿ, ಬಂತು ಬಂತು. ಅಯ್ಯೋ. ಸರ್, ನಿಮ್ಮ ಹೆಸರು?
ಎಸ್ ಸುಬ್ರಹ್ಮಣ್ಯ ಎಸ್ ಆರ್.
ಸುಬ್ರಹ್ಮಣ್ಯ ಸರ್ ಅವರು ಈ ಒಂದು ಗೇಮ್ ಅನ್ನ ಗೆದ್ದಿರ್ತಾರೆ. ಬನ್ನಿ, ಒಂದು ಜೋರಾದ ಚಪ್ಪಾಳೆ.
ನಮ್ಮ ಈ ಹೊಸ ಮದುಮಕ್ಕಳ ಹಾರ ಬದಲಾವಣೆ ಕೂಡ ಈ ಸಮಯದಲ್ಲಾಯಿತು. ಹಾಗೆ ಕೇಕನ್ನು ಕತ್ತರಿಸಿ ಕೂಡ ಆ, ಸಂಭ್ರಮಿಸಿದ್ದಾಯಿತು.
Lorry, blue lorry.
Red lorry, blue lorry, red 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 lorry, blue lorry, red lorry, blue blue lorry, red lorry, blue lorry.
Lorry, red lorry, blue lorry, red lorry, blue lorry, red lorry,
Red lorry, blue blue lorry, red lorry, blue blue lorry, red lorry, blue red lorry, blue lorry, red lorry, blue lorry, red
ಬ್ರೂಲ.
Blue lorry, red lorry, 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 blue lorry, red lorry.
Lorry, blue lorry, red lorry, blue blue lorry, blue lorry, red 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 red
ಚಿನ್ನ ತಕ ಬೀಳೋದಿಲ್ಲ ಅವರಲ್ಲಿ. ಚಿಕ್ಕ ಮಕ್ಕಳು ಮುಂದೆ ಕೂತ್ಕೊಳ್ಳಿ, ಕೂತ್ಕೊಂಡ್ಬಿಡಿ.
ನಾನಾಗ್ತೀನಿ ಕೇಳು.
ಸರಿ, ಮತ್ತೆ ತಿನ್ನೋದೇ ತೆಗಿಬೇಕಂತಿತ್ತು ನನಗೆ. ಯಾಕೋ ಮಗ? ನಿಮ್ದಿಬ್ರದ್ದು ಫೋಟೋ ತೆಗಿತೀನಿ ಕಾಣ್ತೆ.
ನಾವು ಈ ಜೋಡಿಗಳ ಆ, ಮದುವೆ ವಾರ್ಷಿಕೋತ್ಸವದಲ್ಲಿ ಆ, ಕುಣಿದಿದ್ದಾಯಿತು, ಖುಷಿ ಪಟ್ಟಿದ್ದಾಯಿತು, ಹಾಗೆ ಕೆಲವೊಂದು ಆಟಗಳನ್ನು ಆಡಿದ್ದಾಯಿತು, ಆ, ಭರ್ಜರಿ ಭೋಜನ ಕೂಡ ಸವಿದಿದ್ದಾಯಿತು. ಇದು ಏ ಇದರ ಹೊರತಾಗಿ ಕೂಡ ನಾವು ಅವರಿಗೆ ಎಲ್ಲರೂ ಶುಭ ಹಾರೈಸೋಣ. ಇಂಥ ಜೋಡಿ ನೂರು ಕಾಲ ಸುಖವಾಗಿ ಬಾಳಲಿ ಅಂತ ಕೂಡ ಆ, ದೇವರಲ್ಲಿ ಬೇಡ್ಕೊಳ್ಳೋಣ. ಆ, ಹಾಗೆ ನಾವು ಕೂಡ ಅವರನ್ನು ಮಾದರಿಯಾಗಿ ಇಟ್ಕೊಂಡು ಆ, ಎಲ್ಲ ಏನೇ ಕಷ್ಟ ಸುಖಗಳು ಬರಲಿ, ಜೊತೆ ಜೊತೆಯಾಗಿ ಎಲ್ಲ ದಂಪತಿಗಳು ಇರೋಣ ಅಂತ ಹಾರೈಸ್ತೀನಿ. ಹಾಗೆ ಪ್ರತಿಯೊಂದು ಸಂಬಂಧನೂ ಅಮೂಲ್ಯವಾದದ್ದು, ಯಾವುದನ್ನು ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ, ಯಾವುದೇ ಸಂಬಂಧ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಎಲ್ಲ ಸಂಬಂಧಗಳನ್ನು ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ. ಚಿಕ್ಕ ಪುಟ್ಟ ಜಗಳ ಏನೇ ಬರ್ಬೋದು, ಆ, ಹೊಂದ್ಕೊಂಡು ಹೋಗೋಣ ಒಬ್ರಿಗೊಬ್ರು ಅಂತ ಹೇಳ್ತಾ ಈ ಜೋಡಿಗಳಿಗೆ ಇನ್ನೊಮ್ಮೆ ಶುಭವನ್ನು ಹಾರೈಸ್ತಾ ಆ, ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಹೋಗಿ ಬರಲ್ಲ ಹಂಗಾದ್ರೆ.